ಪ್ರೀತಿಯಲ್ಲಿ ಹೀಗೂ ಉಂಟೆ? ರಾತ್ರಿ 2 ಗಂಟೆ ಕಳೆದರೂ ನಿದ್ದೆ ಬರುತ್ತಿಲ್ಲ. ಪದೇ ಪದೇ ಮೊಗ್ಗಲು ಬದಲಾಯಿಸಿ ನಿದ್ದೆ ಮಾಡುವ ವ್ಯರ್ಥ ಪ್ರಯತ್ನ ಸಾಕೆನ್ನಿಸಿ ಎದ್ದು ಕೂತೆ. ಸೀದಾ ಟೆರೆಸ್ಗೆ ಹೋದೆ. ತಂಪಾದ ಗಾಳಿ ಬೀಸುತ್ತಿದ್ದಾಗ ದೇಹಕ್ಕೇನೋ ಆರಾಮನಿಸುತ್ತಿದ್ದರೂ ಮನಸ್ಸಿಗೆ ಹಿತವಿಲ್ಲ. ಮೊದಲೆಲ್ಲ ಹೀಗೆ ಆಗುತ್ತಿರಲಿಲ್ಲ. ಈಗ ಒಂದೆರಡು ತಿಂಗಳಿಂದ ಹೀಗೆ ಆಗುತ್ತಿರುವುದು. ಆಫೀಸ್ನಲ್ಲಿ ಕೆಲಸ ಮಾಡಲು ಏಕಾಗ್ರತೆ ಸಾಕಾಗುತ್ತಿಲ್ಲ. ಎಷ್ಟು ಹೊತ್ತಿಗೂ ಸಾತ್ವಿಕಳದ್ದೇ ಯೋಚನೆ. ಅವಳ ಚಂದ, ಅವಳ ನೋಟ, ಅವಳ ಮಾತು ಎಲ್ಲವೂ ಕಣ್ಣ ಮುಂದೆ ಬಂದಂತಾಗುತ್ತಿದ್ದಾಗ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಕಾಲೇಜಿಗೆ ಹೋಗುತ್ತಿದ್ದಾಗ ಯಾವತ್ತೂ ಹೀಗಾಗಿರಲಿಲ್ಲ. ಎಷ್ಟೋ ಚಂದದ ಹುಡುಗಿಯರು ನನ್ನ ಹಿಂದೆ ಬಿದ್ದರೂ ನನಗೆ ಯಾರೂ ಹಿಡಿಸಿರಲಿಲ್ಲ. ಹಿಡಿಸದಿರಲು ಕಾರಣವೂ ಗೊತ್ತಿಲ್ಲ. ನವ್ಯ ಅಂತೂ ನನ್ನ ಹಿಂದೆ ಬಿದ್ದು ನನ್ನನ್ನು ಪ್ರೀತಿಸಿ ಕಾಡಿಬೇಡಿ ನನ್ನನ್ನು ಒಪ್ಪಿಸಲು ಪ್ರಯತ್ನಿಸಿದರೂ ನನ್ನ ಹೃದಯ ಮಣಿಯಲಿಲ್ಲ. ಕೊನೆಗೆ ಅತ್ತುಕೊಂಡು ಹೋಗಿ ಮಾತನ್ನೇ ಬಿಟ್ಟಿದ್ದಳು. ನಾನು ನೋಡೋಕ್ಕೆ ಫಿಲಮ್ ಸ್ಟಾರ್ ಅಜಯ್ ಥರ ಇರ್ತೀನಿ ಅಂತ ಎಲ್ಲರೂ ಹೇಳ್ತಾ ಇದ್ರು. ನನಗೇನೋ ನಾನು ಚಂದ ಅಂತ ಜಂಬ ಇರಲಿಲ್ಲ. ಆದರೆ ಕೆಲವು ಹುಡುಗಿಯರು ಅವನು ನೋಡೋಕೆ ಚಂದ ಅಂತ ಅವನಿಗೆ ಜಂಬ ಅಂತ ಕಮೆಂಟ್ ಮಾಡ್ತಾ ಇದ್ದ ವಿಷಯ ನನಗೂ ಗೊತ್ತು. ಸಾಲದ್ದಕ್ಕೆ ನವ್ಯ ನರಿಯು ಸಿಗದಿದ್ದ ದ್ರಾಕ್ಷಿಯನ್ನು ಹುಳಿ ಅಂತ ಹೇಳಿದ ಹಾಗೆ ನನ್ನ ಬಗ್ಗೆ ಏನೇನೋ ಹೇಳಿ ನನ್ನ ಇಮೇಜ್ ಹಾಳು ಮಾಡಲಿಕ್ಕೆ ನೋಡ್ತಾ ಇದ್ಲು. ಆದರೆ ಪ್ರತಿ ಸಲ ಸಲಾಕ ನನ್ನ ಪರವಾಗಿ ಮಾತಾಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ಲು. ಶಲಾಕ ನನ್ನ ಬೆಸ್ಟ್ ಫ್ರೆಂಡ್, ಒಟ್ಟಿಗೆ ಬೆಳೆದವರು. ನಾವಿಬ್ಬರು ಒಟ್ಟಿಗೆ ಒಂದೇ ಕಾಲೇಜಿನಲ್ಲಿ ಓದಿದವರು. ಅವಳು ನಮ್ಮ ನೇಬರ್. ಅವಳ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಒಂಥರ ಫ್ಯಾಮಿಲಿ ಫ್ರೆಂಡ್ಸ್ ಥರಾನೇ. ಕಷ್ಟ ಸುಖ ಎಲ್ಲವನ್ನೂ ಒಟ್ಟಿಗೆ ಹಂಚಿಕೊಳ್ಳೋ ಕುಟುಂಬಗಳು. ಸಲಾಕ ಬಹಳ ಚುರುಕು, ನಾನೊಂಥರ ಸೋಂಬೇರಿ. ಎಲ್ಲ ವಿಷಯಗಳಲ್ಲೂ ಸಲಾಕ ನನಗೆ ಸಪೋರ್ಟ್ ಮಾಡಿ ಸಹಾಯ ಮಾಡ್ತಾ ಇದ್ಲು. ಎಷ್ಟೋ ಸಲ ನಾವಿಬ್ಬರು ಜಗಳವಾಡಿದ್ದೇವೆ. ಆದರೆ ಜಗಳ ಆದಾಗಲೆಲ್ಲ ಅವಳೇ ನನ್ನ ಜೊತೆ ಮಾತನಾಡಿಕೊಂಡು ಬರುತ್ತಿದ್ದುದು. ಅವಳಿಗೆ ತುಂಬ ತಾಳ್ಮೆ. ಟೆರೆಸ್ ಮೇಲೆ ನಿಂತು ಆಕಾಶವನ್ನು ನೋಡಿದೆ. ಮಿನುಗುತ್ತಿರುವ ನಕ್ಷತ್ರಗಳ ಮಧ್ಯೇನೂ ನನಗೆ ಸಾತ್ವಿಕ ಕಾಣುತ್ತಿದ್ದಾಳೆ. ಚಂದ್ರನಲ್ಲೂ ಅವಳೇ. ಛೇ, ಮೊನ್ನೆ ಮೊನ್ನೆ ನಮ್ಮ ಆಫೀಸ್ಗೆ ಸೇರಿದ ಹುಡುಗಿ ಇಷ್ಟೊಂದು ಯಾಕೆ ಕಾಡ್ತಾ ಇದ್ದಾಳೆ? ಸಾತ್ವಿಕ ಬಳ್ಳಾರಿಯ ಹುಡುಗಿ. ಓದು ಮುಗಿಸಿ ಇಲ್ಲಿ ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಿಕೊಂಡು ಅವಳ ಗೆಳತಿಯ ಜೊತೆ ಬಾಡಿಗೆ ಮನೆಯಲ್ಲಿದ್ದಾಳೆ. ಬಹಳ ಚಂದದ ಹುಡುಗಿ ಅವಳು. ಕೈ ತೊಳೆದು ಮುಟ್ಟಬೇಕು ಅಷ್ಟು ಬೆಳ್ಳಗೆ. ಕಾಮನ ಬಿಲ್ಲನ್ನು ಹುಡುಗಿಯರ ಹುಬ್ಬಿಗೆ ಯಾಕೆ ಹೋಲಿಸುವುದು ಎಂದು ತಿಳಿದಿದ್ದು ಅವಳ ಹುಬ್ಬು ನೋಡಿದ ಮೇಲೆ. ಹೊಳೆಯುವ ಬಟ್ಟಲ ಕಂಗಳು, ಮೃದುವಾದ ಮಾದಕ ತುಟಿಗಳು, ಸ್ಟ್ರೈಟ್ನಿಂಗ್ ಮಾಡಿಸಿದ ನೀಳ ಕೇಶರಾಶಿಯನ್ನು ಹೆಣೆಯದೆ ಹಾಗೆ ಇಳಿಬಿಡುವ ಅವಳ ಆ ಹೇರ್ ಸ್ಟೈಲ್ ಬಹಳ ಸೂಟಾಗುತ್ತೆ ಅವಳಿಗೆ. ಒಟ್ಟಿನಲ್ಲಿ ಸಾತ್ವಿಕ ನನ್ನ ಪಾಲಿಗೆ ಅಪ್ಸರೆ ಅಂತಾನೆ ಹೇಳಬಹುದು. ಲವ್ ಅಟ್ ಫಸ್ಟ್ ಸೈಟ್ ಅಂದ ಹಾಗೆ ಆಗಿತ್ತು ನನಗೆ. ಅವಳನ್ನು ನೋಡಿದಾಗಲೇ ಪ್ರೀತಿಯಲ್ಲಿ ಬಿದ್ದು ಹೋದೆ. ಶಲಾಕ ಮತ್ತು ಸಾತ್ವಿಕ ಕ್ಲೋಸ್ ಫ್ರೆಂಡ್ ಆಗಿದ್ರು. ಶಲಾಕ ಮುಖಾಂತರ ಸಾತ್ವಿಕ ಬಗ್ಗೆ ಸಾಕಷ್ಟು ತಿಳ್ಕೊತಿದ್ದೆ. ಅವಳಿಗೆ ಲವ್ ಅಫೇರ್ ಇಲ್ಲ ಎಂದು ತಿಳಿದ ಮೇಲೆ ಅವಳ ಬಗ್ಗೆ ನನಗೆ ಆಸಕ್ತಿ ಇನ್ನೂ ಹೆಚ್ಚಿತ್ತು. ಆಫೀಸ್ನಲ್ಲಿ ಸಾಧ್ಯವಾದಷ್ಟು ಹೊತ್ತು ಸಾತ್ವಿಕ ಜೊತೆ ಕಳೆಯಲು ಹವಣಿಸುತ್ತಿದ್ದೆ. ಸಾತ್ವಿಕನು ಚೆನ್ನಾಗಿಯೇ ಮಾತನಾಡುತ್ತಾ ಇದ್ಲು. ಅವಳ ವರ್ತನೆಯಲ್ಲಿ ಯಾವುದೇ ಅನ್ಯಭಾವ ಕಾಣಲಿಲ್ಲ. ಅವಳ ಮಾತು ನಡೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅವಳು ನನ್ನನ್ನು ಪ್ರೀತಿಸುತ್ತಿಲ್ಲವೆಂಬುದು ನನಗೆ ತಿಳಿದು ನಿರಾಸೆಯಾಗಿತ್ತು. ಕನಿಷ್ಠ ಪಕ್ಷ ನಾನು ಅವಳನ್ನು ಪ್ರೀತಿಸುತ್ತಿರುವುದಾದರೂ ಅವಳಿಗೆ ತಿಳಿಯಬೇಕಿತ್ತು. ಆದರೆ ಅದೂ ಇಲ್ಲ. ಪುಣ್ಯಾತ್ಕಿತ್ತಿ ಅಂತಹ ಯಾವುದೇ ಯೋಚನೆ ಮಾಡದೆ ತನ್ನ ಪಾಡಿಗೆ ಆರಾಮವಾಗಿದ್ಲು. ಸಾತ್ವಿಕ ಬಗ್ಗೆ ನನಗಿದ್ದ ಪ್ರೀತಿ ಆಸಕ್ತಿ ಬಗ್ಗೆ ಶಲಾಕಗೆ ತಿಳಿಯಿತು. ಶಲಾಕಗೆ ಎಲ್ಲವೂ ಬೇಗನೆ ತಿಳಿಯುತ್ತದೆ. ಯಾಕೆಂದರೆ ನಾನು ಮೊದಲೇ ಹೇಳಿದಂತೆ ಅವಳು ನನ್ನನ್ನು ಬಹಳ ಚೆನ್ನಾಗಿ ಅರಿತುಕೊಳ್ಳುವ ನನ್ನ ಆಪ್ತ ಗೆಳತಿ. ನನ್ನ ಮನಸ್ಸಿನ ಭಾವನೆಗಳಿಗೆ ಅವಳು ಕೈಗನ್ನಡಿ ಎಂದರೂ ಅತಿಶಯವಾಗದು. ಅವಳಾಗಿಯೇ ನನ್ನಲ್ಲಿ ಸಾತ್ವಿಕ ಬಗ್ಗೆ ಪ್ರಸ್ತಾಪಿಸಿದಾಗ ನಾನು ಹೇಳಿಯೇ ಬಿಟ್ಟೆ. ಅಂದಿನಿಂದ ಶಲಾಕ ತನ್ನ ಕೆಲಸ ಶುರು ಹಚ್ಚಿಕೊಂಡ್ಲು. ಸಾತ್ವಿಕಾಗೆ ನನ್ನ ಬಗ್ಗೆ ಆಸಕ್ತಿ ಹುಟ್ಟೋ ಪ್ರಯತ್ನ ಮಾಡ್ತಾನೇ ಇದ್ಲು. ಸಾತ್ವಿಕಳನ್ನು ಇಂಪ್ರೆಸ್ ಮಾಡಲು ಶಲಾಕ ಕೊಡುತ್ತಿದ್ದ ಕೆಲವು ಟಿಪ್ಸ್ ಎಲ್ಲ ಫಾಲೋ ಮಾಡ್ತಾ ಇದ್ದೆ. ಏನೇ ತಿಪ್ಪರ್ಲಾಗ ಹಾಕಿದ್ರೂ ಆ ಹುಡುಗಿ ಮಾತ್ರ ಏನೂ ಆಗೇ ಇಲ್ಲ ಅನ್ನೋ ಥರ ನಾರ್ಮಲ್ ಆಗಿದ್ದಾಗ ನನ್ನ ತಲೆ ಚಿಟ್ಟು ಹಿಡಿದು ಹೋಗ್ತಾ ಇತ್ತು. ನನ್ನ ಆಫೀಸ್ನಲ್ಲಿ ಎಲ್ಲರಿಗೂ ನಾನು ಸಾತ್ವಿಕ ಹಿಂದೆ ಬಿದ್ದಿದ್ದು ಗೊತ್ತಾಗಿ ಹೋಗಿತ್ತು. ಆದರೆ ಸಾತ್ವಿಕ ಮಾತ್ರ ತನ್ನ ಕೆಲಸ ಮಾಡಿಕೊಂಡು ತನ್ನ ಪಾಡಿಗಿದ್ಲು. ನಾಳೆ ಅವಳ ಬರ್ತಡೇ. ಶಲಾಕ ಹೇಳಿದ ಥರನೇ ನಾನೆಲ್ಲ ಪ್ಲಾನ್ ಮಾಡಿಕೊಂಡಾಗಿದೆ. ಸಾತ್ವಿಕನ ರಿಯಾಕ್ಷನ್ ಹೇಗಿರಬಹುದೆಂಬ ಕುತೂಹಲ ನನಗೆ. ಒಂದು ವೇಳೆ ಈ ಪ್ಲಾನ್ ಕೂಡ ಫ್ಲಾಪ್ ಆದರೆ ಅಂತ ಟೆನ್ಷನ್ ನನಗೆ. ಬೇಜಾರಾದಾಗ, ಟೆನ್ಷನ್ ಆದಾಗಲೆಲ್ಲ ಶಲಾಕಾಗೆ ಮೊದಲು ಫೋನ್ ಮಾಡೋದು ನಾನು. ಕೂಡಲೇ ಶಲಾಕಾಗೆ ಫೋನ್ ಮಾಡಿದೆ. ಅವಳು ಫೋನ್ ಎತ್ತಲಿಲ್ಲ, ನಿದ್ದೆ ಮಾಡಿರಬೇಕು. ಆದರೆ ಈ ಟೆನ್ಷನ್ನಲ್ಲಿ ನನಗೆ ನಿದ್ದೆನೂ ಬರ್ತಾ ಇಲ್ಲ. ಪುನಃ ಕಾಲ್ ಮಾಡಿದೆ. ಪುಣ್ಯಕ್ಕೆ ಶಲಾಕ ಫೋನ್ ಎತ್ತಿದ್ಲು. ಹಲೋ, ಏನೋ ಸಿದ್ದು ಅಂತ ಕೇಳಿದ್ಲು. ಏನಿಲ್ಲ ಶಾಲಿ, ನಿದ್ದೆ ಬರ್ತಿಲ್ಲ, ನಾಳೆ ಸಾತ್ವಿ ನನ್ನ ಪ್ಲಾನ್ಗೆ ಹೇಗೆ ರಿಯಾಕ್ಟ್ ಮಾಡ್ಬೋದು ಅಂತ ಟೆನ್ಷನ್ ಆಗ್ತಿದೆ ಅಂದೆ. ಏ, ಅಷ್ಟಕ್ಕೆ ಫೋನ್ ಮಾಡಿದ್ಯಾ? ಟೈಮ್ ಸೆನ್ಸ್ ಇಲ್ವಾ? ಸಂಜೆನೇ ಹೇಳಿಲ್ವಾ ಈ ಪ್ಲ್ಯಾನ್ ಕ್ಲಿಕ್ ಆಗುತ್ತೆ, ಟೆನ್ಷನ್ ಮಾಡಬೇಡ ಅಂತ? ಸುಮ್ಮನೆ ನೀನು ನಿದ್ದೆ ಕೆಟ್ಕೊಂಡು ನನ್ನ ನಿದ್ದೆ ಹಾಳು ಮಾಡ್ತೀಯಾ ಅಂತ ಬೈದು ಫೋನ್ ಕಟ್ ಮಾಡಿದ್ಲು. ಅವಳ ತಪ್ಪಲ್ಲ ಬಿಡಿ, ಅವಳಿಗೇನು ಗೊತ್ತು ಪ್ರೀತಿ ಮಾಡುವವರ ಸಂಕಟ. ಪ್ರೀತಿಯಲ್ಲಿ ಬಿದ್ದವರಿಗೆ ಮಾತ್ರ ಗೊತ್ತು ಅದರ ನೋವು. ಟೆರೆಸ್ನಿಂದ ರೂಮಿಗೆ ಬಂದು ಮಲಗಿದೆ. ಶಲಾಕ ಕಾಲ್ ಮಾಡಿದ್ಲು. ಸಾರಿ ಸಿದ್ದು, ನಿದ್ದೆ ಕಣ್ಣಲ್ಲಿ ಏನೇನೋ ಬೈದೆ, ಟೆನ್ಷನ್ ಬೇಡ, ಎಲ್ಲ ಸರಿ ಹೋಗುತ್ತೆ, ನಿದ್ದೆ ಮಾಡು ಅಂದ್ಲು. ಬೆಳಿಗ್ಗೆ ಬೇಗ ಎದ್ದು ಡ್ರೆಸ್ ಮಾಡಿಕೊಂಡು 7 ಗಂಟೆಗೆಲ್ಲ ಸಾತ್ವಿಕನ ಮನೆಗೆ ಹೋಗಿ ಬಾಗಿಲ ಮುಂದೆ ಅವಳಷ್ಟೇ ದೊಡ್ಡ ಟೆಡ್ಡಿ ಬೇರ್ ಇಟ್ಟು ಅದರಲ್ಲಿ ಹ್ಯಾಪಿ ಬರ್ತ್ಡೇ ಸಾತ್ವಿ, ಕ್ಯೂಟ್ ಆಗಿರೋ ಹುಡುಗಿಗೆ ಕ್ಯೂಟ್ ಗಿಫ್ಟ್ ಕೊಡಬೇಕೆನ್ನಿಸಿತು. Hope you will like it ಎಂದು ಬರೆದ ಲೆಟರ್ ಇಟ್ಟೆ. ಆಫೀಸ್ಗೆ ಹೋದೆ. ಸಾತ್ವಿಕ ನನ್ನ ಬಳಿ ಬಂದು, ಹಾಯ್, ಚೆನ್ನಾಗಿತ್ತು ನಿಮ್ಮ gift, thank you so much ಅಂತ ಹೇಳಿ ತನ್ನ ಸೀಟಲ್ಲಿ ಹೋಗಿ ಕೂತ್ಲು. ನಂಗಾದ ನಿರಾಸೆ ಅಷ್ಟಿಷ್ಟಲ್ಲ. ಸ್ವಾತಿ ಅಷ್ಟು ಕ್ಯಾಶುವಲ್ ಆಗಿ ನನಗೆ thanks ಹೇಳಿದ್ದು ನನ್ನ ಉತ್ಸಾಹಕ್ಕೆ ನೀರೆರಚಿದಂತಾಗಿತ್ತು. ನಾನು ಅಷ್ಟು ಚಂದದ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದು ಅವಳಿಗೆ ಸ್ಪೆಷಲ್ ಅನ್ನಿಸಲೇ ಇಲ್ವಾ? ಅವಳೇನು ದೊಡ್ಡ ವಿಷಯವೇ ಅಲ್ಲ ಅನ್ನೋ ಥರ ಹೋಗಿ ತನ್ನ ಕೆಲಸ ಮಾಡ್ತಾ ಕುಳಿತಾಗ ಅವಳಿಗೆ ಹೃದಯ ಅನ್ನೋದೇ ಇಲ್ವಾ, ಅಥವಾ ಭಾವನೆಗಳೇ ಇಲ್ಲದ ಟೊಳ್ಳು ಹೃದಯವ ಅವಳದ್ದು ಅಂತ ಅನ್ನಿಸಿತು. ಇಷ್ಟಕ್ಕೂ ನಾನು ಅವಳನ್ನು ಪ್ರೀತಿಸುತ್ತಿರುವುದಾದರೂ ಏಕೆ? ಅವಳು ತುಂಬ ಚಂದ ಅಂತ. ಅವಳು ತುಂಬ ಚಂದ ಅಂತ ಒಂದು ವಿಷಯ ಬಿಟ್ಟರೆ ಬೇರೇನೂ ಇಲ್ಲ.
ಅವಳೇನು ನನಗೆ ವಿಶೇಷ ಕಾಳಜಿ ಮಾಡುತ್ತಿಲ್ಲ, ನನಗೆ ಇಷ್ಟ ಬಂದಂತೆ ನಡೆದುಕೊಳ್ಳುತ್ತಿಲ್ಲ. ಆದರೂ ಅವಳೇ ಬೇಕು ಅನ್ನಿಸುತ್ತಿದೆ. ನನ್ನ ಮೆದುಳು ತಾರ್ಕಿಕ ಯೋಚನೆಗಳನ್ನು ಮಾಡಿದರೂ ಹೃದಯ ಕೇಳಬೇಕಲ್ಲ. ಎಷ್ಟೇ ಹತೋಟಿಗೆ ತರಲು ಪ್ರಯತ್ನಿಸಿದರೂ ಅವಳನ್ನೇ ಬಯಸಿ ಅವಳೇ ಬೇಕು ಅಂದು ಹಠ ಮಾಡುತ್ತಿತ್ತು. ನನ್ನ ಸಪ್ಪೆ ಮೋರೆ ನೋಡಿದ ಶಲಾಕ ನನ್ನನ್ನು ಸಂಜೆ ಕಾಫಿ ಡೇಗೆ ಕರೆದುಕೊಂಡು ಹೋಗಿ ಸಮಾಧಾನ ಮಾಡಿದ್ಲು. Shali, it hurts too much I say. ಸಾತ್ವಿಗೆ ನಾನು ಅವಳನ್ನು ಪ್ರೀತಿಸುತ್ತಿರುವುದು ಗೊತ್ತಿಲ್ವಾ ಅಥವಾ ಬೇಕಂದೇ ಇಗ್ನೋರ್ ಮಾಡ್ತಾ ಇದ್ದಾಳ ಗೊತ್ತಾಗುತ್ತಿಲ್ಲ ನನಗೆ. I am totally confused ಅಂದೆ. ಇದೆಲ್ಲ ಸಾಕು ಸಿದ್ದು, ಇನ್ನು why don't you propose her directly? ಆಗಿದ್ದಾಗಲಿ, ಕೆಲವರಿಗೆ ಕೆಲವೊಂದು ವಿಷಯಗಳು ಬೇಗ ಅರ್ಥ ಆಗಲ್ಲ. ಸಾತ್ವಿಗೂ ನೀನು ಅವಳನ್ನು ಇಷ್ಟಪಡೋ ವಿಷಯ ಗೊತ್ತಾಗ್ತಿಲ್ಲ ಅನಿಸುತ್ತೆ, ಹೇಳಿಬಿಡು ಒಮ್ಮೆ ಅಂದ್ಲು. ಆದರೆ ಶಾಲಿ, ಹೇಗೆ ಹೇಳೋದು? ಅವಳ ಮುಂದೆ ನಿಂತು ನನಗೆ ಧೈರ್ಯವಿಲ್ಲ. ಸರಿ, ಹಾಗಾದರೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಹೇಳು ಸಿದ್ದು, ಏನು ರಿಪ್ಲೈ ಮಾಡ್ತಾಳೆ ನೋಡೋಣ. ಮನೆಗೆ ಹೋದವನೇ ಸಾತ್ವಿಕಾಗೆ ಮೆಸೇಜ್ ಮಾಡೋಣ ಅಂದುಕೊಂಡೆ. ಹೇಗೆ ಶುರು ಮಾಡೋದಂತಾನೆ ಗೊತ್ತಾಗದೆ ಶಾಲಿಗೆ ಫೋನ್ ಮಾಡಿ ಸಾತ್ವಿಕಾಗಿ ಹೇಗೆ ಮೆಸೇಜ್ ಮಾಡಬೇಕೆಂದು ಟೈಪ್ ಮಾಡಿ ಕಳುಹಿಸಲು ಹೇಳಿದೆ. ಶಾಲಿ ಮೆಸೇಜ್ ಟೈಪ್ ಮಾಡಿ ಕಳಿಸಿದ್ದನ್ನು ಟೈಪ್ ಮಾಡಿ ಸಾತ್ವಿಕಾಗೆ ಕಳುಹಿಸಿದೆ. ಡಿಯರ್ ಸ್ವಾತಿ, ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನಂಗಿಲ್ಲ. ನೇರವಾಗಿ ಹೇಳ್ತೀನಿ, ನಿನ್ನನ್ನು ನೋಡಿದಾಗಿನಿಂದ ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ. ಕಾರಣ ನನಗೆ ಗೊತ್ತಿಲ್ಲ, ಮಾತ್ರ ನಿನ್ನನ್ನು ತುಂಬ ತುಂಬ ಹಚ್ಕೊಂಡಿದ್ದೀನಿ ಅಷ್ಟು ಗೊತ್ತು. ನಿನ್ನನ್ನೇ ಮದುವೆ ಆಗಬೇಕೆಂಬ ಆಸೆ. ನಿನ್ನನ್ನು ಬಿಟ್ಟಿರೋದು ಕಷ್ಟ ಸಾತ್ವಿ, ಅಷ್ಟು ಹಚ್ಕೊಂಡಿದ್ದೀನಿ. I love you Sathvi, will you marry me? ಅವಳಿಗೆ ಮೆಸೇಜ್ ಸೆಂಡ್ ಮಾಡಿದೆ. ಬ್ಲೂಟಿಕ್ ಬಂತು. ಆದರೂ ಅವಳ ರಿಪ್ಲೈ ಇಲ್ಲ. ಜಾತಕ ಪಕ್ಷಿ ಥರ ರಾತ್ರಿಯಿಂದ ಬೆಳಗ್ಗೆವರೆಗೂ ಕಾದೆ, ಸಿಕ್ಕಿದ್ದು ನಿರುತ್ತರ. ಬೆಳಿಗ್ಗೆ ಆಫೀಸ್ ಮುಂದೆ ಹೊರಗಡೆ ಅವಳಿಗೋಸ್ಕರ ಕಾದೆ. ನನಗೇನೋ ಒಂಥರ ಟೆನ್ಷನ್, ಎಕ್ಸಾಮ್ ರಿಸಲ್ಟ್ ನೋಡೋ ಥರ, ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ ಅಂತ. ಸಾತ್ವಿಕ ಬಂದ್ಲು. ಸಾರಿ ಸಿದ್ಧಾಂತ್, ನಿಮ್ಮ ಮೆಸೇಜ್ ಓದಿದೆ, ನೇರವಾಗಿಯೇ ನಿಮ್ಮ ಜೊತೆ ಮಾತನಾಡೋಣ ಅಂತ ಅನ್ನಿಸಿತು. I don't love you. ನನಗೆ ನನ್ನದೇ ಆದ ಕೆಲವು ಫ್ಯೂಚರ್ ಪ್ಲಾನಿಂಗ್ಸ್ ಇವೆ. ನಾನು ಪ್ರೀತಿ ಪ್ರೇಮ ಅಂತ ಎಲ್ಲ ಯೋಚನೆ ಮಾಡೋಳಲ್ಲ. ನನ್ನ ಕನಸುಗಳೇ ಬೇರೆ. ನಾನು ನಿಮ್ಮನ್ನು ಮದುವೆಯಾಗಲು ಸಾಧ್ಯವಿಲ್ಲ, ದಯವಿಟ್ಟು ಕ್ಷಮಿಸಿಬಿಡಿ. I am really sorry ಅಂತ ಹೇಳಿ ನನ್ನ ಉತ್ತರಕ್ಕೂ ಕಾಯದೆ ಹೊರಟು ಹೋಗಿಬಿಟ್ಲು. ನನಗಾದ ನೋವು ಹೇಳತೀರದು. ಸೀದಾ ಬೈಕ್ ಸ್ಟಾರ್ಟ್ ಮಾಡಿ ಮನೆಗೆ ಹೋಗಿ ಮಲಗಿಬಿಟ್ಟೆ. ಶಲಾಕ ಫೋನ್ ಮಾಡಿದರೂ ಎತ್ತಲೇ ಇಲ್ಲ. ಸಂಜೆ ಶಲಾಕ ನನ್ನ ಮನೆಗೆ ಬಂದ್ಲು. ಅದಷ್ಟು ಹೊತ್ತು ಹೇಗೆ ನನ್ನ ದುಃಖ ಅದುಮಿಟ್ಟುಕೊಂಡಿದ್ದೇನೋ ತಿಳಿಯದು. ಅವಳ ಕೈ ಹಿಡಿದು ಗಳಗಳ ಅತ್ತು ಬಿಟ್ಟೆ. ಅವಳ ಕಣ್ಣಂಚು ಒದ್ದೆಯಾಗಿತ್ತು. ಅವಳಿಗಾಗಲೇ ಸಾತ್ವಿಕ ವಿಷಯ ತಿಳಿಸಿರಬೇಕು. I can't live without her, ಅವಳಿಲ್ಲದೆ ಬದುಕಲ್ಲ ನಾನು ಅಂತ ಹೇಳಿದೆ. ಇನ್ನು ಮುಂದೆ ಮಾತನಾಡೋ ಶಕ್ತಿ ಇರಲಿಲ್ಲ. Siddu, I can feel you. ನೋಡು, ಪ್ರೀತಿಸೋದು ಸುಲಭ ಇರಬಹುದು, ಆದರೆ ನಾವು ಪ್ರೀತಿಸೋರನ್ನು ನಮ್ಮನ್ನು ಪ್ರೀತಿಸೋ ಹಾಗೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ನಿನ್ನ ಪ್ರೀತಿಯ ಆಳ ಎಷ್ಟು ಅಂತ ಅವಳಿಗೆ ಗೊತ್ತಾದರೆ ಓಡೋಡಿ ಬರ್ತಾಳೆ ನಿನ್ನ ಹತ್ರ. ಹಾಗೆ ನಾನು ಮಾಡ್ತೀನಿ, ನೀನು ರಿಲ್ಯಾಕ್ಸ್ ಮಾಡು, ಆಮೇಲೆ ಸಿಗ್ತೀನಿ ಅಂತ ಹೇಳಿ ಶಲಾಕ ಹೊರಟು ಹೋದ್ಲು.
ರಾತ್ರಿ 8 ಗಂಟೆಗೆ ಶಲಾಕ ಬಂದ್ಲು. ತಗೋ, ಇದು ಲವ್ ಲೆಟರ್. ಈ ಲೆಟರ್ ಓದಿದ ಮೇಲೆ ಸಾತ್ವಿ ಖಂಡಿತ ಒಪ್ಕೋತಾಳೆ, ಇಲ್ಲಾಂದರೆ ಇನ್ನೊಂದು ಪ್ಲ್ಯಾನ್ ಮಾಡೋಣ ಅಂದ್ಲು. ಲೆಟರ್ ತೆಗೆದು ಬದಿಗಿಟ್ಟೆ. ಶಲಾಕ ನನ್ನ ಅಮ್ಮನಿಗೆ ಅಡುಗೆ ಮನೆಯಲ್ಲಿ ಹೆಲ್ಪ್ ಮಾಡಿದ್ಲು. ರಾತ್ರಿ ನಮ್ಮ ಮನೆಯಲ್ಲೇ ಊಟ ಮಾಡಿ ಹೋದ್ಲು. ರಾತ್ರಿ ಮಲಗೋ ಮೊದಲು ಶಲಾಕ ಸ್ವಾತಿಗೆಂದು ಬರೆದ ಲವ್ ಲೆಟರ್ ಬಿಡಿಸಿ ಓದಿದೆ. ಡಿಯರ್ ಸಾತ್ವಿ, ನೀನು ನನ್ನನ್ನು ಪ್ರೀತಿಸುತ್ತಿಲ್ಲವೆಂದು ನನಗೆ ಗೊತ್ತು. ಆದರೂ ನನ್ನ ಮನಸ್ಸು ಸುಮ್ಮನಿರಲು ಒಪ್ಪುತ್ತಿಲ್ಲ. ಪುನಃ ಪ್ರಯತ್ನಿಸು ಎನ್ನುತ್ತಿದೆ. ನನ್ನ ಮನಸ್ಸಿನಲ್ಲಿರುವುದೆಲ್ಲವನ್ನು ನಿನಗೆ ಹೇಳಬೇಕೆಂದೆನಿಸಿದೆ. ಪ್ರೀತಿಯಲ್ಲಿ ಬಲವಂತವಿರಕೂಡದು. ನಾನು ಖಂಡಿತ ನನ್ನನ್ನು ಪ್ರೀತಿಸು ಅಂತ ನಿನ್ನನ್ನು ಬಲವಂತ ಮಾಡುವುದಿಲ್ಲ. ಆದರೆ ನನ್ನ ಈ ಪತ್ರವನ್ನು ಓದಿದ ಮೇಲೆ ನಿನ್ನ ನಿರ್ಧಾರದ ಬಗ್ಗೆ ಮತ್ತೊಮ್ಮೆ ಯೋಚಿಸು ಎಂದು ವಿನಂತಿಸುತ್ತೇನೆ. ನಾನು ಮೊದಲೇ ಹೇಳಿದಂತೆ ನನಗೆ ನೀನು ಯಾಕೆ ಇಷ್ಟವಾದೆ ಎಂದು ಗೊತ್ತಿಲ್ಲ. ನಾನೆಷ್ಟೋ ಹುಡುಗಿಯರನ್ನು ನೋಡಿದ್ದೇನೆ, ಯಾವತ್ತೂ ಯಾರ ಮೇಲೂ ಮನಸ್ಸಾಗಿಲ್ಲ. ಎಷ್ಟೋ ಸಲ ಪ್ರೀತಿ ತಾನಾಗೆ ಹುಡುಕಿಕೊಂಡು ನನ್ನ ಬಳಿ ಬಂದರೂ ನಾನು ಸ್ವೀಕರಿಸಲಿಲ್ಲ. ಆದರೆ ನಿನ್ನ ಮೇಲೆ ಅದೇಕೋ ಅಷ್ಟು ಪ್ರೀತಿ ಎಂದು ತಿಳಿಯುತ್ತಿಲ್ಲ. ಅದಕ್ಕೆ ಬಹುಶಃ ಲವ್ ಜಸ್ಟ್ ಹ್ಯಾಪನ್ಸ್ ಅಂತಾರೆ. ನೀನು ನನ್ನ ಅನಿವಾರ್ಯತೆ ಅನ್ನಿಸಿಬಿಟ್ಟಿರುವೆ ಸಾತ್ವಿ. ನೀನೇ ನನ್ನ ಉಸಿರು, ನೀನೇ ನನ್ನ ಹೃದಯ ಬಡಿತ, ನೀನೇ ನನ್ನ ಪ್ರಜ್ಞೆ, ನೀನೇ ನನ್ನ ಯೋಚನೆ, ನೀನೇ ನನ್ನ ಕನಸು, ನೀನೇ ನನ್ನ ಬದುಕು. ಹೀಗಿರುವಾಗ ನೀನೇ ತಾನೇ ನನ್ನ ಅನಿವಾರ್ಯತೆ. ಹೌದು, ನೀನು ಬರೇ ನನ್ನ ಪ್ರೀತಿಯಲ್ಲ, ನೀನು ನನ್ನ ಅನಿವಾರ್ಯತೆ ಆಗಿಬಿಟ್ಟಿದ್ದೀಯಾ. ನೀನಿಲ್ಲದೆ ನಾನು ಸಾಯುತ್ತೇನೆ ಅಂತ ಹೇಳಿ ನಾನು ಎಮೋಷ್ನಲ್ ಬ್ಲಾಕ್ಮೇಲ್ ಮಾಡಲಾರೆ. ಆದರೆ ಹೇಗೆ ಬದುಕಿ ಉಳಿವೆನೆಂಬುದು ನನಗೆ ತಿಳಿಯದು. ಒಂದು ವೇಳೆ ನೀನು ನನ್ನನ್ನು ಪ್ರೀತಿಸಿದರೆ ನಾನು ನಿನ್ನ ಅನಿವಾರ್ಯತೆ ಆಗುವಷ್ಟು ನಿನ್ನನ್ನು ಪ್ರೀತಿಸುವೆ. ನನ್ನ ನಗಲಿ ಅರಗಳಿಗೆ ಉಳಿಯುವುದು ನಿನಗೆ ಕಷ್ಟ ಸಾಧ್ಯವಾಗಿ, ಸಿದ್ಧಾಂತ್ ದಯವಿಟ್ಟು ನನ್ನನ್ನು ಇಷ್ಟು ಪ್ರೀತಿಸಬೇಡ ಕಣೋ ಅಂತ ನೀನು ಅಂಗಲಾಚಿ ಬೇಡಬೇಕು. ಅಷ್ಟು ಪ್ರೀತಿಸುವೆ. ನೋವು ನಿನ್ನ ಸನಿಹ ಸುಳಿಯದಂತೆ, ಸುಖ ನಿನ್ನ ಬಿಟ್ಟು ಹೋಗದಂತೆ ನೋಡಿಕೊಳ್ಳುವೆ. ನಿನ್ನ ಕಣ್ಣಿಂದ ಕಣ್ಣೀರು ಕೆನ್ನೆ ಮೇಲೆ ಹರಿಯುವ ಮುನ್ನ ನನ್ನ ಬೊಗಸೆಗಳಲ್ಲಿ ಸೆರೆ ಹಿಡಿದುಕೊಳ್ಳುವೆ. ನೀನೇ ನಾನು, ನಾನೇ ನೀನು ಏನೋ ಎಂಬಷ್ಟು ಚೆನ್ನಾಗಿ ನಿನ್ನನ್ನು ಅರಿತುಕೊಂಡು ನೀನೇ ನಾನಾಗುವೆ. ಒಂದೇ ಒಂದು ಸಲ ನನ್ನನ್ನು ಪ್ರೀತಿಸಿ ನೋಡು. ಈ ಜಗತ್ತಿನ ಪ್ರೀತಿಯನ್ನೆಲ್ಲ ಒಟ್ಟುಗೂಡಿಸಿದರೂ ನನ್ನ ಪ್ರೀತಿಗೆ ಅದು ಸರಿಸಮಾನವಾಗಲಾರದು. ಅಷ್ಟು ಪ್ರೀತಿಸುವೆ. ನನ್ನ ಪ್ರೀತಿಯನ್ನು ಗೆಲ್ಲಿಸುವ ಪ್ರೇಮ ದೇವತೆ ನೀನಾಗಿ ಸದಾ ನನ್ನ ಹೃದಯದ ಮಂಟಪದಲ್ಲಿ ನೆಲೆಸುವ ಅಧಿದೇವತೆ ನೀನಾಗುವೆಯಾ? I love you Sathvi. ನಿನ್ನ ಒಪ್ಪಿಗೆಗಾಗಿ ಜಾತಕ ಪಕ್ಷಿ ಥರ ಕಾಯುತ್ತಾ ಕುಳಿತಿರುತ್ತೇನೆ. ಈತಿ ನಿನ್ನ ಪ್ರೀತಿಯ ಸಿದ್ಧಾಂತ್. ಪತ್ರ ಓದಿ ಮುಗಿಸಿದಾಗ ದಿಗ್ಭ್ರಮೆ. ಏಕೆಂದರೆ ನನ್ನ ಮನಸ್ಸಿನಲ್ಲಿ ಹೃದಯದಲ್ಲಿ ನಡೆಯುವುದನ್ನು ಅಷ್ಟು ಸರಿಯಾಗಿ ಅರಿತು ಅನುಭವಿಸಿ ಸಲಾಕ ಬರೆದಿದ್ದಳು. ನಾನೇ ಬರೆದೆ ಎನ್ನುವಷ್ಟು ಸರಿಯಾಗಿ ನೈಜವಾಗಿದ್ದವು ಪತ್ರದಲ್ಲಿ ತುಂಬಿದ ಭಾವನೆಗಳು. ನನ್ನ ಭಾವನೆಗಳಿಗೆ, ನನ್ನ ಮನದ ತುಮಲಗಳಿಗೆ ಕೈಗನ್ನಡಿ ಹಿಡಿದಂತಿತ್ತು ಶಲಾಕ ಬರೆದ ಪತ್ರ. ಮತ್ತೆ ಮತ್ತೆ ಓದಿದೆ. ರಾತ್ರಿ ನಿದ್ದೆ ಸರಿಯಿಲ್ಲದ ಬೆಳಿಗ್ಗೆ ತಲೆನೋವು. ಆಫೀಸ್ಗೂ ಹೋಗದೆ ಮನೆಯಲ್ಲೇ ಮಲಗಿದೆ. ಮೊಬೈಲ್ ಸೈಲೆಂಟ್ ಮೋಡ್ನಲ್ಲಿತ್ತು. ಎಚ್ಚರವಾದಾಗ 50ಕ್ಕೂ ಹೆಚ್ಚು ಮಿಸ್ ಕಾಲ್ ಶಲಾಕದು. ಅವಳಿಗೆ ಫೋನ್ ಮಾಡಿದೆ. ಎಲ್ಲಿ ಹಾಳಾಗೋಗಿದ್ದೆ ಸಿದ್ದು, ಎಷ್ಟು ಸಲ ಕಾಲ್ ಮಾಡಿದೆ ನಾನು ನಿನಗೆ ಅಂತ ಬೈದು ಕಾಲ್ ಕಟ್ ಮಾಡಿದ್ಲು. ಅರ್ಧ ಗಂಟೆಯಲ್ಲಿ ಮನೆಗೆ ಬಂದ್ಲು. ಏನಂದುಕೊಂಡಿದ್ದೀಯ ನಿನ್ನನ್ನು ನೀನು? ಪ್ರತಿ ಸಲನೂ ನನ್ನನ್ನು ತುಂಬ ಇಗ್ನೋರ್ ಮಾಡ್ತೀಯ ಸಿದ್ದು. ಯಾಕೆ? ನೀನು ಏನು ಮಾಡಿದ್ರು ನಾನು ಸುಮ್ಮನಿರ್ತೀನಿ ಅಂತನಾ? I can't tolerate it.
ನೀನು ನಿನ್ನ ಸಾತ್ವಿ ವಿಷಯದಲ್ಲಿ ಅಪ್ಸೆಟ್ ಆಗಿದ್ದೆ. ಇವತ್ತು ಆಫೀಸ್ಗೂ ಬಂದಿಲ್ಲ, ಫೋನ್ 50 ಸಲ ಮಾಡಿದರೂ ಎತ್ತಿಲ್ಲ. ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ? How can you be so careless Siddu ಅಂತ ಉದ್ವೇಗದಲ್ಲಿ ಬೈತಾನೇ ಇದ್ಲು. ತುಂಬ ತಲೆನೋವು ಶಾಲಿ, ವಾಂತಿ ಬೇರೆ, ಅದಕ್ಕೆ ಬರಲಿಲ್ಲ. ಸಾರಿ ಶಾಲಿ. ಓಕೆ, ಈಗ ಟೀ ಕುಡಿದು ರಿಲ್ಯಾಕ್ಸ್ ಮಾಡು, ನಾಳೆ ಸಿಗ್ತೀನಿ ಅಂದವಳು ನನ್ನ ಹಣೆ ಮುಟ್ಟಿ ಜ್ವರ ಇದೆಯಾ ಅಂತ ಚೆಕ್ ಮಾಡಿ ಹೋದ್ಲು. ಮರುದಿನ ಆಫೀಸ್ಗೆ ಹೋದೆ. ಸಾತ್ವಿ ಏನೂ ಆಗಿಲ್ಲ ಅನ್ನೋ ಥರ ಕೆಲಸ ಮಾಡ್ತಾ ಇದ್ಲು. ಶಲಾಕ ನನ್ನ ಹತ್ರ ಬಂದು ಮಾತನಾಡಿಸಿದ್ಲು. ಲವ್ ಲೆಟರ್ ಸಾತ್ವಿಗೆ ಕೊಟ್ಟಿಯಾ? ಇಲ್ಲ ಶಾಲಿ, ಕೊಡ್ತೀನಿ, ಸ್ವಲ್ಪ ಟೈಮ್ ಬೇಕು ನನಗೆ. ಒಂದು ವಾರ ಹೀಗೆ ಕಳೆದಿತ್ತು. ಶಲಾಕ ಪದೇ ಪದೇ ಮಾತನಾಡಿಸಿಕೊಂಡು ಬಂದು ನನ್ನ ನೋವನ್ನು ಮರೆಸೋ ಪ್ರಯತ್ನ ಮಾಡ್ತಾ ಇದ್ಲು. ನಾನು ಮೌನಿಯಾಗಿ ಬಿಟ್ಟಿದ್ದೆ ಅನ್ನಬಹುದು. ಆ ದಿನ ಫೆಬ್ರವರಿ 14, ಪ್ರೇಮಿಗಳ ದಿನ. ಗುಲಾಬಿ ಹೂಗಳ ದೊಡ್ಡ ಗೊಂಚಲನ್ನು ತೆಗೆದುಕೊಂಡು ಹೋಗಿ ಶಲಾಕ ಮನೆಯ ಬಾಗಿಲ ಮುಂದೆ ಇಟ್ಟು ಅದರಲ್ಲಿ ಲವ್ ಲೆಟರ್ ಇಟ್ಟು ಡೋರ್ ಬೆಲ್ ಮಾಡಿ ಅವಿತು ಕುಳಿತೆ. ಶಲಾಕ ಹೊರಬಂದು ಗುಲಾಬಿ ಗೊಂಚಲನ್ನು ಎತ್ತಿಕೊಂಡು ಆಚೆ ಈಚೆ ನೋಡಿದ್ಲು. ಯಾರೂ ಕಾಣಸಿಗದಿದ್ದಾಗ ಅವಳು ಒಳಗೆ ಹೋದ ಮೇಲೆ ನಾನು ಮನೆಗೆ ಹೋದೆ. ಆಫೀಸ್ಗೆ ಹೋದರೆ ಶಲಾಕ ಸೀನ್ ಕ್ರಿಯೇಟ್ ಮಾಡಬಹುದೆಂಬ ಸಂದೇಹವಿತ್ತು. ಅವಳಿಗೆ ಮೆಸೇಜ್ ಮಾಡಿ ಅರ್ಜೆಂಟಾಗಿ ದೇವಸ್ಥಾನಕ್ಕೆ ಬರಲು ಹೇಳಿದೆ. ಅವಳು ಬರ್ತಾಳೋ ಇಲ್ವೋ ಅಂತ ಡೌಟ್ ಇತ್ತು. ಆದರೆ ಅವಳು ಬಂದಿದ್ಲು. ಬಂದವಳೆ, ತಲೆ ಕೆಟ್ಟಿದೆಯಾ ಸಿದ್ದು, ಏನಿದೆಲ್ಲ? ಸಾತ್ವಿಗೆ ಕೊಡು ಅಂತ ಹೇಳಿದ ಲವ್ ಲೆಟರ್ನ ನನ್ನ ಹೆಸರು ಬರೆದು ನನಗೆ ಕೊಟ್ಟಿದ್ದೀಯಾ? What is wrong with you? Are you all right? Cool down Shali, ಸರಿಯಾಗಿ ಯೋಚನೆ ಮಾಡಿನೇ ಈ ನಿರ್ಧಾರ ತಗೊಂಡೆ ನಾನು, ಅವಸರ ಮಾಡಿಲ್ಲ. ಮನಸ್ಸಲ್ಲಿ ಬಹಳ ದ್ವಂದ್ವ ಇತ್ತು. ಸಾತ್ವಿಯನ್ನು ಪ್ರೀತಿಸಿದ್ದೆ ನಿಜ, ಆದರೆ ಅವಳು ನನ್ನನ್ನು ಪ್ರೀತಿಸುತ್ತಿಲ್ಲ. ಅವಳನ್ನು ಕಾಡಿಬೇಡಿ ಪ್ರೀತಿಸೋದು ಇಷ್ಟವಿಲ್ಲ. ನನಗೆ ನನ್ನ ನೋವು ನಲುವಿಗೆ ಸ್ಪಂದಿಸೋ ಹೃದಯ ಬೇಕು. ಆ ಹೃದಯ ನಿನ್ನಲ್ಲಿದೆ ಎಂಬುದು ತಿಳಿದಿದ್ದು ನೀನು ಬರೆದ ಲೆಟರ್ ನೋಡಿದಾಗ. ಅದರಲ್ಲಿರೋ ಒಂದೊಂದು ಸಾಲಲ್ಲೂ ನನ್ನ ಪ್ರೀತಿ, ನನ್ನ ನೋವನ್ನು ನೀನು ಅನುಭವಿಸಿ ಅರಿತು ಬರೆದಿದ್ದೀಯಾ. ಒಂದು ಕ್ಷಣಕ್ಕೆ ನಾನೇ ನೀನು, ನೀನೇ ನಾನಾ ಅಂತ ಅನ್ನಿಸಿತು ನನಗೆ ಅಂತ ನಾನು ಹೇಳುತ್ತಿರುವಾಗಲೇ, ಓ ಸಟಪ್ ಸಿದ್ದು, ನಾನು ನಿನ್ನನ್ನು ಲವ್ ಮಾಡ್ತಿಲ್ಲ, we are best friends Siddu, ಹುಚ್ಚುಚ್ಚಾಗಿ ಏನೇನೋ ಮಾತಾಡಬೇಡ, ಲವ್ ಬೇರೆ ಫ್ರೆಂಡ್ಶಿಪ್ ಬೇರೆ. ನಾನು ನಿನಗೆ ಅಕ್ಕರೆ ಕಾಳಜಿ ತೋರಿಸ್ತೀನಿ, ಆದರೆ ಪ್ರೇಮಿ ಥರ ನಿನ್ನನ್ನು ನೋಡೇ ಇಲ್ಲ, ಪ್ರೀತಿಸಲೇ ಇಲ್ಲ. ನನಗೆ ಆ ಭಾವನೆಯೇ ಇಲ್ಲ ಸಿದ್ದು, ಸುಮ್ಮನೆ ಏನೇನೋ ಅಂದು ನನ್ನ ತಲೆ ಕೆಡಿಸ್ಬೇಡ ಅಂದ್ಲು. ಎಲ್ಲರಿಗೂ ನೇರವಾಗಿ ಪ್ರೀತಿನೇ ಆಗಬೇಕೆಂದಿಲ್ಲ ಶಾಲಿ, ಫ್ರೆಂಡ್ಸ್ ಆದಮೇಲೂ ಪ್ರೀತಿ ಆಗುತ್ತೆ. ಚಿಕ್ಕಂದಿನಿಂದಲೂ ನಾವು ಒಳ್ಳೆಯ ಫ್ರೆಂಡ್ಸ್ ಆಗಿ ಕಷ್ಟ ಸುಖ ಹಂಚಿಕೊಂಡಿದ್ದೇವೆ. ನೀನು ನನಗೆ ನನ್ನ ಅಮ್ಮನ ಹಾಗೆ, ನನ್ನ ಒಡ ಹುಟ್ಟಿದವಳ ಹಾಗೆ, ನನ್ನ ಫ್ರೆಂಡ್ ಹಾಗೆ ಕಾಳಜಿ ಮಾಡಿದ್ದೀಯಾ. ಇನ್ನು ನನ್ನ ಮಡದಿಯಾಗಿ ಪ್ರೀತಿಸಿ ನನ್ನೊಂದಿಗಿರುವುದರಲ್ಲಿ ತಪ್ಪೇನಿದೆ ಹೇಳು? ನಿನಗೆ ನಾನು ಇಷ್ಟವಾಗಿರದಿದ್ದರೆ ನಾನು ಒತ್ತಾಯ ಮಾಡುವುದಿಲ್ಲ ಶಾಲಿ. ಆದರೆ ಫ್ರೆಂಡ್ಸ್ ಲವರ್ಸ್ ಅಂತೆಲ್ಲ ನಿನಗೆ ಗೊಂದಲ ಬೇಡ. ಇಲ್ಲಿಯವರೆಗೂ ಫ್ರೆಂಡ್ಸ್ ಆಗಿದ್ದು ನಿಜ, ಇನ್ನು ಮುಂದೆ ಬಾಳ ಸಂಗಾತಿಗಳಾಗಿ ಒಂದೇ ಸೂರಿನಡಿ ಒಂದಾಗಿರೋಣ. ನಿನಗೊಂದು ವಿಸ್ಮಯ ಗೊತ್ತಾ? ಸಾತ್ವಿಕ ಹೆಸರಿನ ಅರ್ಥವೇನಿರಬಹುದೆಂದು ಕುತೂಹಲದಿಂದ ಹುಡುಕಿದಾಗ ನಿನ್ನ ಹೆಸರು ಮತ್ತು ನನ್ನ ಹೆಸರಿನ ಅರ್ಥಗಳನ್ನು ಹುಡುಕಿದೆ. ನಮ್ಮ ಹೆಸರುಗಳ ಅರ್ಥ ಕಂಡು ನಿಬ್ಬೆರಗಾದ ಶಾಲಿ. ಸಿದ್ಧಾಂತ ಅಂದರೆ ಶಿವ, ಶಲಾಕ ಅಂದರೆ ಪಾರ್ವತಿ. ಅಲ್ಲಿವರೆಗೂ ನನಗೆ ಮನಸ್ಸಿನಲ್ಲಿ ದ್ವಂದ್ವ ಇದ್ದಿದ್ದು ಹೌದು, ನೀನು ನನ್ನ ನಿಜವಾದ ಪ್ರೀತಿನಾ ಅಥವಾ ಸಾತ್ವಿನಾ ಅಂತ.
ಆದರೆ ನಮ್ಮ ಹೆಸರುಗಳ ಹೊಂದಾಣಿಕೆ ನೋಡಿದ ಮೇಲೆ ಇದು ಋಣಾನುಬಂಧ ಅನ್ನಿಸಿತು. ಅದಲ್ಲದೆ ನಮ್ಮಿಬ್ಬರನ್ನು ಒಂದು ಮಾಡಲು ಸಾತ್ವಿ ಬರೀ ನಿಮಿತ್ತವಾಗಿದ್ದಳು ಅಷ್ಟೇ. ಅವಳು ನಮ್ಮ ಆಫೀಸ್ಗೆ ಬಂದಿಲ್ಲದಿದ್ದರೆ ಇಷ್ಟೆಲ್ಲ ಆಗುತ್ತಿರಲಿಲ್ಲ. ನಾವಿಬ್ಬರು ಬೆಸ್ಟ್ ಫ್ರೆಂಡ್ ಆಗಿಯೇ ಇರುತ್ತಾ ಇದ್ದೆವು ಅಷ್ಟೇ. ಅವಳಿಗಾಗಿ ನೀನು ಬರೆದ ಲವ್ ಲೆಟರ್ ನೋಡಿನೇ ನನಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟಿಕೊಂಡಿದ್ದು. Marriage are made in heaven Shali, and I feel you are my girl ಹೇಳಿ ಇದು ನನ್ನ ಹೃದಯ ಹೇಳಿದ ಮಾತು. ಸಾತ್ವಿನ ಪ್ರೀತಿಸಿ ಅವಳು ನಿರಾಕರಿಸಿದಳೆಂದು ಈಗ ನಿನ್ನನ್ನು ಮದುವೆ ಆಗ್ತಾ ಇದ್ದೀನಿ ಅಂತ ನಿನಗನ್ನಿಸುವುದು ಸಹಜ. ಸಾತ್ವಿಯನ್ನು ಪ್ರೀತಿಸಿದ್ದು ನಿಜ. ಅವಳು ಬೇಕು ಅನ್ನೋದಕ್ಕೆ ಬಹುಶಃ ಅವಳ ಸೌಂದರ್ಯನೇ ಕಾರಣ ಅನಿಸುತ್ತೆ. ಆಕರ್ಷಣೆ ಇರಬಹುದೇನೋ. ಆದರೆ ನೀನು ಬೇಕು ಅನ್ನೋದಕ್ಕೆ ಕಾರಣ ಲೆಕ್ಕ ಹಾಕೋದು ಕಷ್ಟ ಅಷ್ಟಿವೆ. ಬೇಡ ಅಂತ ಹೇಳೋದಕ್ಕೆ ಕಾರಣ ಹುಡುಕಿದರೂ ಸಿಗುತ್ತಿಲ್ಲ. ಕಳೆದ ಒಂದು ವಾರ ಈ ವಿಚಾರವಾಗಿ ಬಹಳಷ್ಟು ಯೋಚಿಸಿ ಇವತ್ತು ನನ್ನ ನಿರ್ಧಾರ ನಿನ್ನ ಮುಂದಿಟ್ಟೆ. ಇವತ್ತು ಪ್ರೇಮಿಗಳ ದಿನ. ನಮ್ಮಿಬ್ಬರ ಹೊಸ ಪ್ರೀತಿಯ ಸಂಬಂಧಕ್ಕೆ ಈ ಶುಭ ದಿನವೇ ನಾಂದಿಯಾಗಲಿ ಎಂದು ಇವತ್ತೇ ನಿನ್ನಲ್ಲಿ ಹೇಳಿದೆ. ಶಲಾಕ ಸಂಪೂರ್ಣವಾಗಿ ಗೊಂದಲಕ್ಕೀಡಾಗಿದ್ದಳು. ಅವಳ ಮುಖದಲ್ಲೇ ಗಮನಿಸಿದೆ. ಶಾಲಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡ. ನಾನು ಈಗ ಆಫೀಸ್ಗೆ ಹೋಗ್ತೀನಿ. ನೀನು ಮನೆಗೋಗಿ ಈ ವಿಚಾರವಾದ ಬಗ್ಗೆ ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ. ಏನೂ ಒತ್ತಾಯವಿಲ್ಲ. ನಿನಗೆ ಒಪ್ಪಿಗೆ ಇಲ್ಲದಿದ್ದರೆ ಬಲವಂತವಿಲ್ಲ. ನಾವು ಹೀಗೆಯೇ ಒಳ್ಳೆ ಫ್ರೆಂಡ್ಸ್ ಆಗಿಯೇ ಮುಂದುವರಿಯೋಣ. ಒಂದು ವೇಳೆ ನಿನಗೆ ಒಪ್ಪಿಗೆ ಇದ್ದರೆ ಕೆಂಪು ಬಣ್ಣದ ಸೀರೆ ಉಟ್ಟು ಇವತ್ತು ಸಂಜೆ ಹೋಟೆಲ್ ಕ್ವೀನ್ಸ್ ಪ್ಯಾಲೇಸ್ಗೆ 7 ಗಂಟೆಗೆ ಸರಿಯಾಗಿ ಬಾ. ಅಲ್ಲೇ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ. ಶಲಾಕ ಏನೂ ಮಾತನಾಡಲಿಲ್ಲ. ನಾನು ಆಫೀಸ್ಗೆ ಹೋದೆ. ಸಂಜೆ ಕಪ್ಪು ಬಣ್ಣದ silk shirt, cream colour pant ಹಾಕಿಕೊಂಡು ನೀಟಾಗಿ ಡ್ರೆಸ್ ಅಪ್ ಮಾಡಿಕೊಂಡು ಹೋಟೆಲ್ಗೆ ಹೋದೆ. ಮೊದಲೇ ಬುಕ್ ಮಾಡಿದ್ದ ಟೇಬಲ್ಗೆ ಹೋಗಿ ಶಲಾಕಾಗಾಗಿ ಕಾದು ಕುಳಿತೆ. ಮನಸ್ಸಿನಲ್ಲಿ ತಳಮಳ, ಶಲಾಕ ಬರ್ತಾಳ ಇಲ್ವಾ ಅಂತ. ಓ ಮೈ ಗಾಡ್, ಅವಳು ಬಂದೇ ಬಿಟ್ಲು. ಕೆಂಪು ಬಣ್ಣದ ಪ್ಲೇನ್ ಶೈನಿಂಗ್ ಶಿಫಾನ್ ಸ್ಯಾರಿ, ಕಪ್ಪು ಬಣ್ಣದ ಶೈನಿಂಗ್ ಶಿಫಾನ್ ಬ್ಲೌಸ್, ಸೆರಗನ್ನು ಫೋಲ್ಡ್ ಮಾಡದೆ ಎಡಭುಜದಿಂದ ಕೆಳಕ್ಕೆ ಇಳಿಯಬಿಟ್ಟಿದ್ದಳು. ಬರಿದಾದ ಕುತ್ತಿಗೆ, ಭುಜಗಳನ್ನು ಮುತ್ತಿಕ್ಕುವಷ್ಟು ಉದ್ದದಾದ ಕೆಂಪು ಹರಳಿನ ಇಯರ್ ಹ್ಯಾಂಗಿಂಗ್, ಇಳಿಬಿಟ್ಟ ನೀಳ ಕೇಶರಾಶಿ, ಕೈತುಂಬ ಕೆಂಪು ಬಣ್ಣದ ಮೆಟಾಲಿಕ್ ಬಳೆಗಳು, ಲಘುವಾದ ಮೇಕಪ್, ಕಾಡಿಗೆ ತೀಡಿದ ಬಟ್ಟಲ ಕಂಗಳು, ಕೆಂಪು ಲಿಪ್ಸ್ಟಿಕ್ ಲೇಪಿಸಿದ ಮೃದುವಾದ ಮಾದಕ ತುಟಿಗಳು, ಮಿನುಗುವ ಕಪ್ಪು ಬಿಂದಿ. ಎಷ್ಟು ಚಂದದ ಹುಡುಗಿ! ಇಲ್ಲಿಯವರೆಗೂ ನಾನು ಅವಳನ್ನು ಸರಿಯಾಗಿ ನೋಡಿಯೇ ಇಲ್ವಾ ಅಂತ ಅನ್ನಿಸಿತು. Amazing Shali, you look gorgeous ಅಂದೆ. ಅವಳ ಮುಖ ನಾಚಿ ಕೆಂಪೇರಿತ್ತು. ನನ್ನ ಮುಂದೆ ಕುಳಿತವಳು ಮುಖ ಎತ್ತಿ ನೋಡಲಿಲ್ಲ. ಕ್ಯಾಂಡಲ್ ಲೈಟ್ನಲ್ಲಿ ಅವಳ ಆ ಮುಖದ ಸ್ನಿಗ್ಧ ಸೌಂದರ್ಯ ಕಂಡು ಬೆರಗಾಗಿ ಹೋದೆ. ಎಷ್ಟೋ ಸಲ ನಾನು ಅವಳೊಂದಿಗೆ ಒಟ್ಟಿಗೆ ಕುಳಿತು ಹೋಟೆಲ್ನಲ್ಲಿ ತಿಂದಿದ್ದೀನಿ. ಆದರೆ ಇವತ್ತು ತುಂಬ ಸ್ಪೆಷಲ್ ಅನ್ನಿಸುತ್ತಿದೆ. ಮೃದುವಾಗಿ ಅವಳ ಕೈ ಹಿಡಿದೆ. ಅವಳ ಕೈ ಕಂಪಿಸುತ್ತಿತ್ತು. ನೀನೇ ನನ್ನ ಅನಿವಾರ್ಯತೆ, ನಾನೇ ನಿನ್ನ ಅನಿವಾರ್ಯತೆ, ಆಗುವಷ್ಟು ಪ್ರೀತಿಸುವೆ ಅನಿವಾರ್ಯತೆ. ಬರಲಿ ನಮ್ಮಿಬ್ಬರಿಗೂ ಪ್ರತಿದಿನ ಪ್ರತಿಕ್ಷಣ ಎಡೆಬಿಡದಂತೆ. I love you Shali, will you marry me ಅಂತ ಮಂಡಿಯೂರಿ ಒಂದು ಗುಲಾಬಿ ಕೊಟ್ಟು ಅವಳಿಗೆ ಪ್ರಪೋಸ್ ಮಾಡಿದೆ. ಶಲಾಕ ನಾಚುತ್ತಾ ನನ್ನ ಕೈಲಿದ್ದ ಗುಲಾಬಿ ತೆಗೆದುಕೊಂಡು ಕುಳಿತುಕೊಂಡಳು. ಇಷ್ಟು ದಿನ ಫ್ರೆಂಡ್ಸ್ ಆಗಿದ್ದವರು ಈಗ ಆಲ್ ಆಫ್ ಎ ಸಡನ್ ನಾನು I love you ಎಂದಾಗ ಅವಳಿಗೆ ಮುಜುಗರ ಆಗುವುದು ಸಹಜ ತಾನೇ. ಒಂದು ಕ್ಷಣ ಇಬ್ಬರು ಮೌನ.
ಈಗ ಅವಳ ಸರದಿ. ತನ್ನ ಪರ್ಸ್ನಿಂದ ಒಂದು ಗ್ರೀಟಿಂಗ್ ಕಾರ್ಡ್ ತೆಗೆದು ನನಗೆ ಕೊಟ್ಲು. ಓದಿದೆ. ತಿಳಿದಿಲ್ಲ ಎನಗೆ ನೀ ಗೆಳೆಯನ ಇನಿಯನ, ಉಳಿದೆಲ್ಲ ಯೋಚನೆಯ ತೊರೆದು ಬಂದಿಹೆ ನಿನ್ನೆಡೆಗೆ, ನಿನ್ನ ಪ್ರೀತಿಗೆ ಮಣಿದು, ನನ್ನ ಮನಸ್ಸು ನನ್ನ ಕನಸು ನನ್ನ ಪ್ರಾಯ ನನ್ನ ಪ್ರಾಣ ನಿನಗಾಗಿಯೇ ಎಂದು ಬರೆದಿರಬೇಕು. ಭಗವಂತ ತಾನೇ ನಿರ್ಧಾರ ತೆಳೆದು. ಹೆಜ್ಜೆ ಮುಂದಿಟ್ಟಾಗಿದೆ, ಹಿಂದಿರುಗಲಾರೆ. ನಿನ್ನ ಅನಿವಾರ್ಯತೆಗೆ ಅಪ್ಪಿಕೊಂಡಾಗಿದೆ, ಬಿಟ್ಟು ಹೋಗಲಾರೆ. ನಿನ್ನ ಉಸಿರೊಂದಿಗೆ ಬೆರೆತು ಈ ಜಗವನ್ನೇ ಮರೆತು ದಿಗಂತದೆಡೆಗೆ ನಿನ್ನೊಂದಿಗೆ ಸಾಗಲಿ ನನ್ನೀ ಪ್ರೀತಿಯ ಪಯಣ, ಎಂದೆಂದಿಗೂ ನಿನ್ನವಳೆ ಶಾಲಿ. ಅದನ್ನು ಓದಿ ಹೇಗೆ ರಿಯಾಕ್ಟ್ ಮಾಡಬೇಕೆಂದೇ ತಿಳಿಯಲಿಲ್ಲ. ಅವಳ ಕೈಯನ್ನು ಹಿಡಿದುಕೊಂಡೆ. ಅವಳ ಕಣ್ಗಳಲ್ಲಿ ಕಳೆದು ಹೋದೆ. ಪ್ರೀತಿ ಯಾರ ಮೇಲೆ ಯಾವಾಗ ಯಾಕೆ ಹೇಗೆ ಹುಟ್ಟಿಕೊಳ್ಳುತ್ತೆ ಎಂದು ಗೊತ್ತಾಗುವುದಿಲ್ಲ. ಬಹುಶಃ ಆ ಯಾವ ಪ್ರಶ್ನೆಗೂ ಉತ್ತರಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಉತ್ತರಿಸಲು ಪ್ರಯತ್ನಿಸಿದರೂ ಪ್ರತಿಯೊಬ್ಬರಿಂದಲೂ ಬೇರೆ ಬೇರೆ ಉತ್ತರಗಳು ಬರಬಹುದೇನೋ. ಪ್ರೀತಿ ಎಂದರೆ ಹೀಗೆ ಅಂತ ಹೇಳಲು ಸಾಧ್ಯವೂ ಇಲ್ಲ. ಪ್ರೀತಿಯನ್ನು ಅನುಭವಿಸಬಹುದು, ಆಸ್ವಾದಿಸಬಹುದು, ಆದರೆ ಪ್ರೀತಿಗೆ ವ್ಯಾಖ್ಯಾನ ಕೊಡುವುದು ಕಷ್ಟ ಸಾಧ್ಯವೆಂದೇ ಹೇಳಬಹುದು. ಜೀವನದಲ್ಲಿ ಮೊದಲ ಬಾರಿ ನನಗೆ ಪ್ರೀತಿಯನ್ನು ಅನುಭವಕ್ಕೆ ತಂದುಕೊಟ್ಟ, ಹಾಗೆಯೇ ನನ್ನ ನಿಜವಾದ ಪ್ರೀತಿ ಹಾಗೂ ನನ್ನ ಬಾಳ ಸಂಗಾತಿಯನ್ನು ನನಗೆ ಪರಿಚಯ ಮಾಡಿಸಿಕೊಟ್ಟ ಸಾತ್ವಿಕ ಆ ದೇವರೇ ನನ್ನನ್ನು ಮತ್ತು ಶಲಾಕಳನ್ನು ಒಂದು ಮಾಡಲು ಕಳುಹಿಸಿಕೊಟ್ಟ ಕಿನ್ನರಿ ಎಂದು ಅದೆಷ್ಟೋ ಬಾರಿ ಅಂದುಕೊಂಡದ್ದಿದೆ. ಸ್ನೇಹ ಸಾಗರದಲ್ಲಿ ನಾನು ಮತ್ತು ಶಲಾಕ ಪ್ರಶಾಂತವಾಗಿ ತೇಲಿಕೊಂಡಿದ್ದಾಗ ಅನುರಾಗದ ಅಲೆಗಳನ್ನೆಬ್ಬಿಸಿ ನಮ್ಮಿಬ್ಬರನ್ನು ಬಾಳ ನೌಕೆಯಲ್ಲಿ ಒಂದು ಮಾಡಿದ ಸಾತ್ವಿಕ ನನ್ನ ಪಾಲಿಗೆ ಅದೃಷ್ಟ ದೇವತೆಯೇ ಸರಿ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.